ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ಜನ ಹಿರಿಯರು ಬಂದು ನನ್ನ ಹತ್ರ ಕೇಳ್ತಾರೆ, ಆಚಾರ್ಯ ನಾನು ತುಂಬ ಕಷ್ಟಪಟ್ಟು ಮನೆ ಕಟ್ಟಿದೆ, ಸಾಲ ಮಾಡಿ ಮನೆ ಕಟ್ಟಿದೆ, ತುಂಬ ಇಷ್ಟಪಟ್ಟು ಮನೆ ಕಟ್ಟಿದೆ, ಒಂದೊಂದು ಇಟ್ಟಿಗೆನಲ್ಲೂ ನನ್ನ ಕಣ್ಣೀರಿನ ಪರಿಶ್ರಮ ಇದೆ, ನನ್ನ ಬೆವರಿನ ಪರಿಶ್ರಮ ಇದೆ, ನನ್ನ ಆ ಒಂದು ಆಸೆ ಅದರಲ್ಲಿ ತುಂಬಿದೆ. ಆದರೆ ಅಷ್ಟು ಕಷ್ಟಪಟ್ಟು ಅಷ್ಟು ಖುಷಿಯಾಗಿ ನನ್ನ ಜೀವನದ ಅರ್ಧ ಜೀವನವನ್ನು ಅದಕ್ಕೆ ಸವಿಸಿ ನಾನು ಮನೆ ಕಳ್ಕೊಂಡಿದ್ದೀನಿ. ಹಾಗಾದರೆ ಯಾರಿಗೆ ಕಟ್ಟಿದ ಮನೆಯನ್ನು ಅಥವಾ ಮನೆಯನ್ನು ಕಳೆದುಕೊಳ್ಳುವಂಥ ಯೋಗ ಯಾರಿಗಿದೆ? ಇದು ಬಹುಮುಖ್ಯವಾಗಿ ನೋಡ್ಕೊಳ್ಬೇಕು. ನೀವು ಮುಂದೆ ನಿಮ್ಮ ಮಕ್ಕಳಿಗೆ ಮದುವೆ ಮಾಡಿಕೊಡ್ತೀರೋ ಅಥವಾ ಮಕ್ಕಳಿಗೆ ನಾವು ವಿಲ್ ಬರೀತೀರಾ ಅಂತೇಳಿದ್ರೆ ಬಹುಮುಖ್ಯವಾಗಿ ಈ ಒಂದು ವಿಚಾರವನ್ನು ನೀವು ಗಮನಿಸ್ಕೊಳ್ಬೇಕು. ನನ್ನ ಹತ್ರ ತುಂಬ ಜನ ಬಂದು ಕೇಳ್ತಾರೆ, ಆಚಾರ್ಯ ಇವನಿಗೆ ವಿಲ್ ಬರಿಬೋದಾ, ಇವಳಿಗೆ ವಿಲ್ ಬರಿಬೋದಾ, ಇವನಿಗೆ ವಿಲ್ ಬರಿಬೋದಾ ಅಂತ ಕೇಳ್ತಾರೆ. ಆದರೆ ನಾನು ಕೇಳ್ತೀನಿ, ಜಾತಕ ಕೊಡಿ ಅಂತೇಳಿ ಜಾತಕದಲ್ಲಿ ನೋಡ್ತೀನಿ ನಾನು, ಇವರಿಗೆ ವಿಲ್ ಬರಿಬೋದು ಅಂತ ಯೋಗ ಇದ್ದರೆ ಇಲ್ಲ ಅಂದರೆ ಬೇಡ. ಯಾಕೆಂತಂದರೆ ಅವರಿಗೆ ಮನೆ ಕಳೆದುಕೊಳ್ಳುವ ಯೋಗ, ನಾನು ಬೇರೆ ಹೇಳ್ತಾ ಇಲ್ಲ, ಪರ್ಟಿಕ್ಯುಲರ್ಲಿ ಮನೆ. ಯಾರ ಜಾತಕದಲ್ಲಿ ಮನೆಗೆ ಕಾರಕನಾಗಿರ್ತಕ್ಕಂಥ ಗ್ರಹದೊಂದಿಗೆ ಬುದ್ಧಿಗೆ ಕಾರಕನಾಗಿರ್ತಕ್ಕಂಥ ಗ್ರಹ ಸಂಯೋಗ ಆಗಿ ವಿಷಕ್ಕೆ ಕಾರಕನಾಗಿರ್ತಕ್ಕಂಥ ಗ್ರಹವು ಅದರೊಂದಿಗೆ ಸೇರಿಕೊಂಡು ಡಿವೈಡ್ಗೆ ಕಾರಕನಾಗಿರ್ತಕ್ಕಂಥ ಗ್ರಹ ಏನಾದರೂ ಬಂದು ಸೇರ್ಕೊಳ್ತು ಅಂತ ಹೇಳಿದ್ರೆ ಅವನು ಕಟ್ಟಿದ ಮನೆಯನ್ನು ಕಳ್ಕೊಳ್ತಾನೆ, ಅಥವಾ ಅವನು ಸ್ವಂತ ಮನೆಯನ್ನು ಕಳ್ಕೊಳ್ತಾನೆ. ಸ್ವಂತ ಮನೆ ಕಳ್ಕೊಂಡು ಅವನು ಬೀದಿ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಇಂಥ ಯೋಗಗಳನ್ನು ನಾವು ಬಗೆಹರಿಸ್ಕೊಳ್ಬೇಕು ಸ್ನೇಹಿತರೆ, ಖಂಡಿತ ಬಗೆಹರಿಸ್ಕೊಳ್ಬೇಕು. ನಾನು ತುಂಬ ಜನರನ್ನು ನೋಡಿದ್ದೀನಿ, ಕಟ್ಟಿದ ಮನೆಯನ್ನು ಕಳ್ಕೊಂಡಿದ್ದಾರೆ ಅವರು, ಲೋನ್ ಕಟ್ಟಕ್ಕಾಗದೆ ಕಳ್ಕೊಂಡಿದ್ದಾರೆ, ಅದರಲ್ಲಿ ಕೂತ್ಕೊಳ್ಳೋಕ್ಕಾಗದೆ ಕಳ್ಕೊಂಡಿದ್ದಾರೆ, ಏನೇನೋ ಕಾರಣದಿಂದ ಆ ಮನೆಯನ್ನು ಕಳ್ಕೊಂಡಿದ್ದಾರೆ. ಕಳ್ಕೊಳ್ಳೋಕೆ ಕಾರಣ ಏನು? ಅದನ್ನು ಬಹುಮುಖ್ಯವಾಗಿ ನಿಮ್ಮ ನಿಮ್ಮ ಜಾತಕವನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ 4 ಜನ 5 ಜನ ಇದ್ದರಿಂದ 5 ಜನರ ಜಾತಕವನ್ನು ಪರಿಶೀಲನೆ ಮಾಡಬೇಕು. ಇಷ್ಟು ವಿಚಾರಗಳನ್ನು ಅಲ್ಲಿ ನೀವು ಮನೆ ಕಟ್ತೀರಾ ಅಂತಂದರೆ ಇಷ್ಟು ವಿಚಾರಗಳನ್ನು ನೀವು ಪರಿಶೀಲಿಸಬೇಕು, ಚರ್ಚಿಸಬೇಕು. ಅದು ಬಿಟ್ಕೊಂಡು ಬೇರೆ ಏನೋ ತಲೆ ಕೆಡಿಸ್ಕೋಬಾರ್ದು. ಈ ವಿಚಾರದಲ್ಲಿ ಚರ್ಚಿಸ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು ಯಾರ ಹೆಸರಲ್ಲಿ ಮಾಡಬೇಕು, ಯಾವ ರೂಪದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದಂಥದ್ದನ್ನ ಬ್ಲೂ ಪ್ರಿಂಟ್ ತಯಾರು ಮಾಡಬೇಕು. ನೀವು ಬೇರೆಲ್ಲದಕ್ಕೂ ಬ್ಲೂ ಪ್ರಿಂಟ್ ಮಾಡ್ತೀರಲ್ಲ, ಇಷ್ಟು ಮಾಡಿ ಇರಬೇಕು, ಹೀಗಿರಬೇಕು ಅಂತೇಳಿ, ಅದೆಲ್ಲ ಅಲ್ಲ, ಇದನ್ನು ಮಾಡಬೇಕು ಫಸ್ಟು. ಇದನ್ನು ಮಾಡೋ ಕಡೆ ಗಮನ ಕೊಡಿ. ಈ ವಿಚಾರ ಜಾತಕ ಪರಿಶೀಲನೆ ಮಾಡದೆ ನೀವು ಯಾವುದೇ ಕಾರಣಕ್ಕೂ ಮನೆ ಕಟ್ಟಲಿಕ್ಕಾಗಲಿ ಮುಂದೋಗಬೇಡಿ. ಹಾಗಾಗಿ ಯಾರ ಹೆಸರಿಗಾದರೂ ವಿಲ್ ಮಾಡಬೇಕಾದ್ರೂ ಬಹುಮುಖ್ಯವಾಗಿ ನೀವು ಗಮನಿಸಬೇಕು, ಅವನಿಗೆ ಕಳೆದುಕೊಳ್ಳುವ ಯೋಗ ಇದೆಯಾ ಅಂತೇಳಿ. ಹಾಗಾಗಿ ಬಹುಮುಖ್ಯವಾಗಿ ನಾನು ಮುಂದಿನ ಗೃಹ ನಿರ್ಮಾಣ ತಂತ್ರಸಾರದಲ್ಲಿ ನೀವೆಲ್ಲ ಭಾಗವಹಿಸಿ ನನ್ನೊಟ್ಟಿಗೆ ನಿಮಗೆಲ್ಲ ಮಾಹಿತಿಯನ್ನು ನಾನು ಕೊಡ್ತೇನೆ, ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ. ನನ್ನ ಉದ್ದೇಶ ಏನಂತೇಳಿದರೆ, ಮನೆ ನೀವು ಕಷ್ಟ ಹಾರ್ಡ್ ಅರ್ನ್ಡ್ ಮನಿಯನ್ನು ಕಷ್ಟಪಟ್ಟು ನಿಮ್ಮ ಬೆವರು ಸುರಿಸಿ ಕಟ್ಟಿರ್ತಕ್ಕಂಥ ಮನೆ ಯಾವುದೋ ಒಂದು ಚಿಕ್ಕ ವಿಚಾರದಲ್ಲಿ ಯಾವುದೋ ಒಂದು ಸಮಸ್ಯೆಯಿಂದ ಕಳ್ಕೊಳ್ಳುವಂಥ ರೂಪದಲ್ಲಿ ಆಗಬಾರ್ದು. ಅದನ್ನು ಬಗೆಹರಿಸುವಂಥ ಕಡೆ ನೀವು ಮುಂದುವರ್ಕೊಂಡು ನೀವು ಆ ಒಂದು ಸ್ವಂತ ಮನೆಯನ್ನು ಉಳಿಸ್ಕೊಳ್ಳೋ ಕಡೆ ನೀವು ಗಮನ ಕೊಡಬೇಕು ಅಂತ ಹೇಳ್ತಾ, ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ನನ್ನ ನಂಬರಿಗೆ ನೀವು ಭೇಟಿ ಮಾಡಿ, ಕಾಲ್ ಮಾಡಿ, ಅದೇ ರೀತಿಯಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ನೀವು ನಾನು ನಿಮ್ಮನ್ನು ಮಾತಾಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ. ಧನ್ಯವಾದಗಳು ಸ್ನೇಹಿತರೆ.